ಆಶರ್ ಅವರು ನೂರ ನಲವತ್ತಾರು ಮತಗಳನ್ನು ಪಡೆದಿದ್ದಾರೆ ಬಿ ವಿ ಸೂರ್ಯನಾರಾಯಣರವರು ಇನ್ನೂರ ಐವತ್ತೈದು ಮತಗಳನ್ನು ಪಡೆದಿದ್ದಾರೆ ಮತ್ತು ನೋಟಾಗಿ ಒಂದು ಮತ ಚಲಾವಣೆಯಾಗಿದೆ ಒಟ್ಟು ಸಾವಿರದ ಮುನ್ನೂರ ನಲವತ್ತೇಳು ಮತಗಳ ಚಲಾವಣೆಯಾಗಿತ್ತು ಈ ಪೈಕಿ ಮೊಹಮ್ಮದ್ ಶಫೀಕ್ ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿ ಅತಿ ಹೆಚ್ಚು ಮತಗಳನ್ನು ಒಂಬೈನೂರ ನಲವತ್ತೈದು ಮತಗಳನ್ನು ಪಡೆಯುವ ಮೂಲಕ ಉಪಚುನಾವಣೆಯಲ್ಲಿ ಆಯ್ಕೆಯಾಗಿತ್ತು ನಾನು ನನ್ನ ವಾರ್ಡಿನ ಮತದಾರರು ಪ್ರಭುಗಳ ಅಂತ ಹೇಳಕ್ ಬಯಸ್ತೀನಿ ಯಾಕೆ ಮಾತೇಳ್ತೀನಿ ಅಂದ್ರೆ ಇವತ್ತು ನಾನು ಜಯಸಿಂಹ ಹಾಕಿ ಬರ್ಬೇಕಾದ್ರೆ ಅವರೇ ಕಾರಣ ಬಹಳಷ್ಟು ಚುನಾವಣೆಗಳು ನಾನು ಎದುರಿಸಿದ್ದೀನಿ ನೋಡಿದ್ದೀನಿ ಮೊದಲನೇ ಚುನಾವಣೆ ನಾನು ನನ್ನ ರಾಜಕೀಯ ಜನ್ಮಸ್ಥಳ ಸಭೆಯಲ್ಲಿ ಚಿಂತಾಮು ಸಭೆಯಲ್ಲಿ ಅಲ್ಲಿರುವಾಗೇ ನನ್ನನ್ನು ನನ್ನ ಜನರು ಕೈ ಬಿಟ್ಟಿಲ್ಲ ಎರಡನೇದು ಚುನಾವಣೆ ಆ ಚುನಾವಣೆಯಲ್ಲೂ ನನಗೆ ಗೆಲ್ಲಿಸಿದ್ದಾರೆ ಇದು ಮೂರನೇ ಉಪಚುನಾವಣೆ ನನಗೆ ನಂಬಿಕೆ ಇತ್ತು ಯಾಕಂದರೆ ನಮ್ಮ ಕುಟುಂಬ ರಾಜಕೀಯ ಇತಿಹಾಸ ಇರುವಂಥ ಕುಟುಂಬ ನಮ್ಮ ತಾತ ಅಬ್ದುಲ್ ಜಫಾರ್ ಸಾಬ್ಬು ಅವರು ಸುಮಾರು ನಲ್ವತ್ತೈದು ವರ್ಷ ಕೋಸಲರಾಗಿದ್ದರು ಮತ್ತು ಅಬ್ದುಲ್ ಗಫಾರ್ ಸಾಬು ನಮ್ಮ ತಾತ ಅವರು ಐದು ವರ್ಷ ಕೋಸಲರಾಗಿದ್ದರು ಮತ್ತು ನಮ್ಮ ತಂದೆಯವರು ಅಬ್ದುಲ್ ಜಲೀಲ್ ಸಾಬು ಅವ್ರ ಐದು ವರ್ಷ ಕೋಶಲರಾಗಿದ್ದರು ಮತ್ತೆ ನಮ್ಮ ಅಜ್ಜಿ ಜಾನ್ ಐದು ವರ್ಷ ಕೌನ್ಸಿಲರ್ ಆಗಿದ್ರು ಮತ್ತು ನಮ್ಮ ಮಾವ ಮೊಹಮ್ಮದ್ ಅವರು ಐದು ವರ್ಷ ಕೌನ್ಸಿಲರ್ ಆಗಿದ್ರು ಇಂಥ ಇತಿಹಾಸ ಹೊಂದಿರುವಂಥ ನಮ್ಮ ಕುಟುಂಬ ಯಾವುದೇ ಕಾರಣಕ್ಕೆ ನಮಗೆ ಕೈ ಬಿಡೋಲ್ಲ ಅಂತ ಒಂದು ನಂಬಿಕೆ ನಾವು ಜನರಲ್ಲಿ ಹುಟ್ಟಿ ಬೆಳೆದಿರೋವಂಥವರು ಜನರು ಯಾವಾಗಲೂ ನಮಗೆ ನಮ್ಮ ಜೊತೆಯಲ್ಲಿರ್ತಾರೆ ನಮ್ಮ ಕೈ ಬಿಡಲ್ಲ ಮತ್ತೊಮ್ಮೆ ನಾನು ಅವ್ರಿಗೆ ಧನ್ಯವಾದಗಳು ಸಲ್ಲಿಸೋಕ್ಕೆ ಬಯಸ್ತೇನೆ ಮತ್ತೆ ನಮ್ಮ ಸ್ನೇಹಿತರು ವಿಶೇಷವಾಗಿ ನಮ್ಮ ಸ್ನೇಹಿತರು ಹಿರಿಯ ಕಿರಿಯ ಮುಖಂಡರು ಎಲ್ಲರಿಗೂ ನಾನು ಯಾರ್ಯಾರು ಸಹಕರಿಸಿದ್ದಾರೆ ಈ ಚುನಾವಣೆಯಲ್ಲಿ ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳಕ್ಕೆ ಬಯಸ್ತೇನೆ ತದನಂತರ ಈ ಕ್ಷೇತ್ರದ ಶಾಸಕರು ಉನ್ನತ ಶಿಕ್ಷಣ ಸಚಿವರು ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿ ಅವರಿಗೆ ಧನ್ಯವಾದ ಮತ್ತೆ ವಿಶೇಷವಾಗಿ ಎಂ ಸಿ ಅಣ್ಣ ಅವ್ರಿಗೆ ಧನ್ಯವಾದಗಳನ್ನು ಅದೇ ರೀತಿ ನನಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಯಾರ್ಯಾರು ಬೆಂಬಲ ಕೊಟ್ಟಿದ್ದಾರೆ ಅವ್ರಿಗೂ ಧನ್ಯವಾದ ಅದರಲ್ಲಿ ತಮಗೆಲ್ಲ ತಿಳಿದಿದೆ ರಾಜಕೀಯದಲ್ಲಿ ಬಹಳಷ್ಟು ಒತ್ತಡಗಳಿರ್ತದೆ ಬಹಳಷ್ಟು ತಂತ್ರ ಕುತಂತ್ರಗಳು ನಡೆಯುತ್ತೆ ಇವೆಲ್ಲ ನಮಗೆ ಮಾಮೂಲಿ ಆಗಿಬಿಟ್ಟಿದೆ ನನ್ನ ರಾಜಕೀಯ ಜೀವನದಲ್ಲಿ ಬಹಳಷ್ಟು ನೋಡಿದ್ದೇನೆ ಆದರೆ ಒಂದು ಹೇಳೋಕ್ಕೆ ಬಯಸ್ತೇನೆ ಈ ಅಬ್ದುಲ್ ಜಬ್ಬಾರ್ ಸಾಬ್ರವರ ಕುಟುಂಬಕ್ಕೆ ರಾಜಕೀಯವಾಗಿ ಯಾರನ್ನ ಎದುರಿಸ್ಬೇಕಾದ್ರೆ ನೂರು ಸತಿ ಯೋಚನೆ ಮಾಡಬೇಕಂತ ನಿಮ್ಮ ತಂತ್ರ ಕುತಂತ್ರಗಳು ವಾರ್ತಾಗಳು ಏನು ನಡೆಯೋದಿಲ್ಲ ಅಲ್ಲಿ ಬರೀ ಆ ರೋಡ್ಗೆ ಸೀಮಿತ ಅಷ್ಟೇ ನಮ್ಮ ರಾಜಕೀಯ ಜೀವನದಲ್ಲಿ ನೀವು ಆಟ ಆಡೋಕ್ಕೂ ಸಾಧ್ಯವಿಲ್ಲ ಅಂತ ಹೇಳಕ್ ಬಯಸ್ತೀವಿ ಮಿಕ್ಕಿದು ರಾಜಕೀಯದಲ್ಲಿ ಫಲಿತಾಂಶ ಬಂದಿದೆ ನನ್ನ ವಿರೋಧಿಗಳಿಗೆ ಇದೇ ಉತ್ತರ ಅಂತ ಹೇಳಕ್ ಬಯಸ್ತೇನೆ ಸತ್ತಿರವಾದ ಈ ಹಾವು ಮತ್ತೆ ಹೊಡೆಯೋದು ಪ್ರಯೋಜನ ಇಲ್ಲ ಅದಕ್ಕೆ ನನ್ನ ವಿರೋಧಿಗಳ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡೋಕ್ಕೆ ಹೋಗೋದಿಲ್ಲ ಅವರು ಆಲ್ರೆಡಿ ಅವ್ರಿಗೆ ಉತ್ತರ ಕೊಟ್ಟಿದ್ದಾರೆ ಜನರು ಇಷ್ಟರಲ್ಲಿ ಇವರು ಮುಂದಿನ ದಿನಗಳಲ್ಲಿ ಅವರೇ ಅರ್ಥ ಮಾಡ್ಕೋಬೇಕು ಅವರು ಮತ್ತೊಮ್ಮೆ ಮುಂದಿನ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಬೇಕು ಅಥವಾ ಬೇಡ ಅನ್ನೋದು ಅವ್ರು ಅರ್ಥ ಮಾಡ್ಕೋಬೇಕು ಬಹುಶಃ ಜೆ ಡಿ ಎಸ್ ಪಕ್ಷಕ್ಕೆ ಡೆಪಾಸಿಟ್ ಸಿಕ್ಕಿದೆಯೋ ಗೊತ್ತಿಲ್ಲ ನನಗಂತೂ ನನಗೂ ಗೊತ್ತಿಲ್ಲ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ ನಾನಾ ರೀತಿಗಳಲ್ಲಿ ನನಗೆ ತೊಂದರೆಗಳು ಕೊಟ್ಟರು ನಾನು ಬರೀ ಡೆವಲಪ್ಮೆಂಟ್ಗೋಸ್ಕರ ನಾನು ಎಂ ಸಿ ಸುಧಾಕರ್ ರೆಡ್ಡಿ ಅವರು ಪಕ್ಷಕ್ಕೆ ಬೆಂಬಲ ಕೊಟ್ಟಿದ್ದೆ ಅಭಿವೃದ್ಧಿ ನನ್ನ ನಡೆ ಅಭಿವೃದ್ಧಿ ಕಡೆ ಅಂತ ಹೇಳಿದ್ದೆ ಆ ಮಾತಿಂದ ನಾನು ಅವ್ರಿಗೆ ಬೆಂಬಲ ಕೊಟ್ಟಿದ್ದೆ ಆ ಬೆಂಬಲ ಕೊಟ್ಟಿದ್ದಕ್ಕೆ ನನಗೆ ಡಿಸ್ಕ್ವಾಲಿಫೈ ಮಾಡಿದ್ರು ಡಿಸ್ಕ್ವಾಲಿಫೈ ಆದ ನಂತರ ಡಿ ಸಿ ಕೋರ್ಟ್ ಆಯಿತು ಹೈ ಕೋರ್ಟ್ ಆಯಿತು ಮಧ್ಯೆ ಡಿ ಸಿ ಕೋರ್ಟು ಹೈ ಕೋರ್ಟು ಬಹಳಷ್ಟು ತೊಂದರೆಗಳು ಕೊಟ್ಟರು ತದನಂತರ ಆಯ್ತು ಬಿಡ್ರಪ್ಪ ನಾನು ಡಿಸ್ಕ್ವಾಲಿಫೈ ಆಗಿದ್ದೀನಿ ಮುಂದಿನ ಎಲೆಕ್ಷನ್ ಬರ್ತದೆ ಉಪ ಚುನಾವಣೆಯಲ್ಲಿ ಅಲ್ಲಿ ಸ್ಪರ್ಧೆ ಮಾಡ್ಕೊಳ್ಳೋಣ ಅಂತ ಹೇಳಿ ಆರಾಮಾಗಿದ್ದೆ ಅಲ್ಲೂ ಸರ್ವಿಸ್ ಮಾಡ್ತಾ ಇದ್ದೆ ಕೌನ್ಸಿಲರ್ ಇದ್ದೇ ಇರುವಾಗ ಸರ್ವಿಸ್ ಮಾಡ್ಕೊಂಡು ಬಂದೆ ನಾನು ಯಾವಾಗ ಇಲ್ಲಿ ಬಂದು ನಾಮಿನೇಷನ್ ಫೈನ್ ಮಾಡಿದೆ ಆವಾಗ ಶುರು ಆಯಿತು ಮತ್ತೊಂದು ರಾಜಕೀಯ ಮತ್ತೆ ವಾದ ವಿವಾದಗಳು ಅಬ್ಜೆಕ್ಷನ್ಸ್ ನಡೆಯಿತು ಆ ಅಬ್ಜೆಕ್ಷನ್ಸಲ್ಲಿ ಇವರು ಡಿಸ್ಕ್ವಾಲಿಫೈ ಆಗಿದ್ದಾರೆ ಯಾವುದೇ ಕಾರಣಕ್ಕೂ ಇವರು ಸ್ಪರ್ಧೆ ಮಾಡಬಾರ್ದು ಅಂತ ಅಲ್ಲಿ ಒಂದು ಕುತಂತ್ರ ನಡೀತು ಕಾನೂನು ರೀತಿಯಲ್ಲಿ ಆರು ವರ್ಷ ಸ್ಪರ್ಧೆ ಮಾಡಬಾರ್ದಂತಿದೆ ಅಂತ ವಾದ ಮಾಡಿದ್ರು ನಮ್ಮ ತಮ್ಮನಾದ ಮೊಹಮ್ಮದ್ ಮುಬಾರಕು ವಕೀಲಾಗಿದ್ದಾರೆ ಅದನ್ನು ವಕೀಲಾಗ ಕಾರಣ ಏನಂದ್ರೆ ಈ ರಾಜಕೀಯ ಈ ರಾಜಕೀಯದಿಂದ ನಾವು ವಕೀಲ ಆಗಿದ್ದು ಬಹುಶಃ ನೋಡಿ ರಾಜಕೀಯ ಎಲ್ಲಿಂದ ಎಲ್ಲಿ ಎತ್ಕೊಂಡು ಹೋಗತ್ತೆ ಅಂತ ಈ ರಾಜಕೀಯದಿಂದ ಮುಂದಿನ ದಿನಗಳಲ್ಲಿ ನಮ್ಮ ಕುಟುಂಬದಿಂದ ಡಾಕ್ಟರ್ಸ್ ಹುಟ್ಟುತ್ತಾರೆ ಮತ್ತೆ ಆಲ್ರೆಡಿ ಇಂಜಿನಿಯರ್ಸ್ ಇದ್ದಾರೆ ಮುಂದಿನಲ್ಲಿ ಕೆ ಎಸ್ ಆಫೀಸರ್ಸ್ ಆಗಬೇಕಂತ ನಮ್ಮ ಕುಟುಂಬದಲ್ಲಿ ಬಹಳಷ್ಟು ಪ್ರಯತ್ನಗಳು ಮಾಡ್ತಾ ಇದ್ದೀವಿ ನಮ್ಮ ಮಕ್ಕಳು ಯಾರು ಇದ್ದಾರೆ ಅವ್ರಿಗೆ ಒಳ್ಳೆ ಅಭ್ಯ ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆ ಸ್ಥಾನದಲ್ಲಿ ಬರಬೇಕಂತ ನಾವು ಪ್ರಯತ್ನಗಳು ಮಾಡ್ತಾ ಇದ್ದೀವಿ ನಾನು ಹೇಳ್ತಾ ಹೇಳ್ತಾ ಸ್ವಲ್ಪ ಈ ಕಡೆ ಬಂದೆ ಅದ ಡಿಸ್ಕ್ವಾಲಿಫೈ ಮಾಡಿದ್ರು ನಿಂತ್ಕೋಬಾರ್ದು ಅಂತ ಆಯಿತು ಅಲ್ಲಿ ವಾದ ಮಾಡ್ದೆ ನನ್ನ ತಮ್ಮನಾದ ಮೊಹಮ್ಮದ್ ಮುಬಾರಕ್ಕೂ ವಾದ ಮಾಡಿದ ವಾದ ಮಾಡಿದ ನಂತರ ಅಲ್ಲಿ ಪರ್ಮಿಷನ್ ಸಿಕ್ತು ತದನಂತರ ಮತ್ತೆ ಹೈಕೋರ್ಟ್ ಹೋಗ್ತಾರೆ ಹೈಕೋರ್ಟ್ ಹೋಗ್ಬಿಟ್ಟು ಅಲ್ಲಿ ಮತ್ತೆ ಪಿಟಿಷನ್ ಹಾಕ್ತಾರೆ ಯಾವುದೇ ಕಾರಣಕ್ಕೂ ಈ ರಿಸಲ್ಟು ಹೋಲ್ಡ್ ಮಾಡಬೇಕು ಇವ್ರಿಗೆ ಡಿಸ್ಕ್ವಾಲಿಫೈ ಆಗಿದ್ದಾರೆ ಸ್ಪರ್ಧೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಮತ್ತೆ ಹೈಕೋರ್ಟಲ್ಲಿ ಅವ್ರಿಗೆ ಹಿನ್ನಡೆ ಆಗತ್ತೆ ನಮ್ಗೆ ಜಯ ಸಿಕ್ಕತ್ತೆ ಇನ್ನೆರಡು ದಿವಸ ಪೋಲಿಂಗ್ ಇರುತ್ತೆ ಆ ಪೋಲಿಂಗಲ್ಲಿ ನನಗೆ ಅವಕಾಶ ಸಿಗತ್ತೆ ಹೈಕೋರ್ಟು ಅವಕಾಶ ಕೊಟ್ಟಿರುತ್ತೆ ಇದು ಇಂಥ ಸುಮಾರು ರೀತಿಯಲ್ಲಿ ರಾಜಕೀಯದಲ್ಲಿ ಪ್ರತಿಯೊಂದು ಎಲ್ಲೆಲ್ಲಿ ಅವಕಾಶಗಳು ಸಿಗುತ್ತೆ ಅವೆಲ್ಲ ಉಪಯೋಗಿಸ್ಕೊಂಡು ಜನರಿಗೆ ಈ ಏನು ಜಬ್ಬಾರ್ ಸಾಬ್ ಕುಟುಂಬ ಇದೆ ಅವ್ರು ರಾಜಕೀಯದಲ್ಲೇ ಲಾಶ್ ಮಾಡಿಬಿಡ್ಬೇಕು ಅವ್ರು ಬರಬಾರ್ದು ಅನ್ನೋ ರೀತಿಯಲ್ಲಿ ಮುಗಿಸ್ಬೇಕು ಈ ರಾಜಕೀಯವಾಗಿ ಅಂತ ಹೇಳ್ತಾರೆ ಅದು ನಿಮ್ಮ ಕನಸು ಹೊತ್ತು ನಿಮ್ಮ ಕೈಯಲ್ಲೂ ಸಾಧ್ಯ ಇಲ್ಲ ನನಗೆ ಮುಗಿಸಿರೋ ಮುಗಿಸ್ಬೇಕು ಅಂತ ಪ್ರಯತ್ನ ಮಾಡಿರೋರು ಆಲ್ರೆಡಿ ಮುಗಿದು ಹೋಗಿದ್ದಾರೆ ರಾಜಕೀಯದಲ್ಲಿ ಚರಿತ್ರೆಗಳಿದೆ ಮನೆಯಲ್ಲಿ ಕೂತ್ಕೊಂಡಿದ್ದಾರೆ ಇನ್ನು ಭಾಳಷ್ಟು ಹೇಳೋಕೆ ಬಯಸ್ತೀನಿ ಆದರೆ ಈ ಸಮಯವಲ್ಲ ಸಮಯ ಬಂದ ನಂತರ ನಾನು ಮಾತಾಡ್ತೀನಿ ನನ್ನ ಸಹಪಾಠಿಗಳು ನಮ್ಮ ಕೌನ್ಸ್ಲರ್ಸ್ ಎಷ್ಟಿದ್ದಾರೆ ಅವರೆಲ್ಲ ಸಹಕಾರ ನನಗೆ ಕೊಟ್ಟಿದ್ದಾರೆ ಅವ್ರಿಗೂ ಧನ್ಯವಾದ ನನಗೆ ಬಯಸ್ತೇನೆ ನಾನು ¡Ah, ah,